Welcome back to K L T C Khalid's language teaching course. ಈ ವಿಡಿಯೋದಲ್ಲಿ ನಾವು S I L E N T ಮತ್ತು S A L I E N T ಈ ಎರಡು ಪದಗಳ ಸರಿಯಾದ ಉಚ್ಚಾರಣೆ ಬಗ್ಗೆ ತಿಳ್ಕೊಳ್ಳೋಣ. ಕೆಲವೊಬ್ಬರು ಈ ಎರಡು ಪದಗಳ ಉಚ್ಚಾರಣೆನೂ ಒಂದೇ ಬರುತ್ತೆ, ಇವುಗಳನ್ನು silent ಅಂತ ಉಚ್ಚಾರಣೆ ಮಾಡ್ತಾರೆ. ಬಟ್ ಇವುಗಳ ಉಚ್ಚಾರಣೆ ಟೋಟ್ಲಿ ಡಿಫ್ರೆಂಟ್ ಇದೆ, ಬೇರೆ ಬೇರೆದಿದೆ. ಇವುಗಳಲ್ಲಿ first word S I L E N T, ಇದೊಂದು ಟೂ ಸಿಲೆಬಲ್ ವರ್ಡ್. ಸ್ಟ್ರೆಸ್ ಇರೋದು ಫಸ್ಟ್ ಸಿಲೆಬಲ್ನಲ್ಲಿ. ಲೆಟರ್ ಎಸ್ಸಿಗೆ ಸ್ ಶಬ್ದ ಬಳಸಿ ಲೆಟರ್ I ಅನ್ನು ಐ ಶಬ್ದ ಬಳಸ್ತೀವಿ, ಸೈ ಆಗುತ್ತೆ. ನೆಕ್ಸ್ಟ್ ಸಿಲೆಬಲ್ ಅನ್ಸ್ಟ್ರೆಸ್ ಸಿಲೆಬಲ್ ಅದು ಎಲ್ ಇ ಎನ್ ಟಿ, ಇದನ್ನು ಲೆಂಟ್ ಅಂತ ಹೇಳೋದಿಲ್ಲ. ಲೆಟರ್ ಇ ಅನ್ನು ಶ್ವಾ ಸೌಂಡ್ ಅ ಬಳಸಿ ಲೆಂಟ್ ಅಂತೀವಿ. ಸಾಯಿ ಪ್ಲಸ್ ಲಂಚ್ silent ಅಂತ ಬರುತ್ತೆ. Silent ಅಂದರೆ ಶಾಂತವಾಗಿರೋದು, ಮೌನವಾಗಿ ನಿಶಬ್ದವಾಗಿರೋದಕ್ಕೆ silent ಅಂತ ಹೇಳ್ತಾರೆ. Please be silent, ದಯವಿಟ್ಟು ಶಾಂತವಾಗಿರಿ, ಹೀಗೆ ಅರ್ಥ ಬರುತ್ತೆ. Next word S A L I E N T, ಈ ಪದದ ಸರಿಯಾದ ಉಚ್ಚಾರಣೆ ಸೇಲಿಯಂಟ್ ಅಂತ ಬರುತ್ತೆ. ಇದೊಂದು ತ್ರೀ ಸಿಲೆಬಲ್ ವರ್ಡ್. ಸ್ಟ್ರೆಸ್ ಇರೋದು ಫಸ್ಟ್ ಸಿಲೆಬಲ್ನಲ್ಲಿ. ಲೆಟರ್ ಎಸ್ ಅನ್ನು ಸ್ ಶಬ್ದ ಬಳಸಿ ಲೆಟರ್ ಎ ಅನ್ನು ಎ ಶಬ್ದ ಬಳಸ್ತೀವಿ, ಸೇ ಅಂತ ಆಗುತ್ತೆ. ನೆಕ್ಸ್ಟ್ ಅನ್ಸ್ಟ್ರೆಸ್ ಸಿಲೆಬಲ್ ಎಲ್ ಆದಮೇಲೆ ಲೆಟರ್ ಎ ಅನ್ನು ಇ ಶಬ್ದ ಬಳಸ್ತೀವಿ, ಲಿ ಆಗುತ್ತೆ, ಸೇಲಿ. Next again third syllable unstressed syllable, letter E ಅನ್ನು ಶ್ವಾ ಸೌಂಡ್ ಅ ಬಳಸಿ ಅಂಟ್ ಅಂತ ಉಚ್ಚಾರಣೆ ಮಾಡ್ತೀವಿ. ಸೇಲಿ ಪ್ಲಸ್ ಅಂಟ್, ಸೇಲಿಯಂಟ್, ಹೀಗೆ ಉಚ್ಚಾರಣೆ ಬರುತ್ತೆ. ಸೇಲಿಯಂಟ್ ಅಂದರೆ ಪ್ರಮುಖ ಅಂತ, ತುಂಬ ಇಂಪಾರ್ಟೆಂಟ್ ಅಥವಾ ನೋಟಿಸಬಲ್ ಅಂತ. He read the salient facts quickly, ಅವನು ಪ್ರಮುಖ ತತ್ವಗಳನ್ನು ತ್ವರಿತವಾಗಿ ಓದಿದನು, ಬೇಗ ಓದಿದ ಅಂತ ಹೀಗೆ ಅರ್ಥಗಳು ಬರ್ತವೆ. Hope you got that. Keep improving your pronunciation.